Panchamasali ಸಮಾಜದ ಮುಖಂಡರು ಕಲ್ಲು ಎಸೆದಿಲ್ಲ, ಬದಲಾಗಿ ಪೊಲೀಸರು ಬಿನ್ ಡ್ರೆಸ್ ಮೇಲೆ ಬಂದು ಕಲ್ಲು ಎಸೆದು ನಮ್ಮ ಸಮುದಾಯದವರ ಮೇಲೆ ಲಾಠಿ ಚಾರ್ಜ್ ಮಾಡಿದ್ದಾರೆ ಎಂದು ಕೂಡಲ ಸಂಗಮದ ಪಂಚಮಸಾಲಿ ಪೀಠದ ಶ್ರೀ ಬಸವಜಯ ಮೃತ್ಯುಂಜಯ ಸ್ವಾಮೀಜಿ ಬುಧವಾರ ಬೆಳಗಾವಿಯಲ್ಲಿ ಗಾಂಧಿ ಭವನದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದರು.
ಯಾರು? ಅದೇ ಈಗ ಕೈಯಲ್ಲಿ ಲಾಠಿ ಆಟ ಹೊಡೆದ್ರು ಯಾರು? ಫಸ್ಟ್ ಅಟ್ಯಾಕ್ ಮಾಡಿದ್ರೆ ಯಾರು? ಯಾರಿಗಂತ ಗೊತ್ತೈತಿ. ನಾನು ಅವ್ರ ಹೆಸರು ನಾನು ಬಾಯ್ ಬಿಟ್ಟು ಅವ್ರನ್ನ ದೊಡ್ಡವ್ರು ಮಾಡೋದು ನನ್ನ ಬಾಯಿಂದ. ನೀವು ಮಾಧ್ಯಮ ಬರ್ಕೊಂಡು ಯಾರು ಮಾಡ್ಯಾರ ಅಂತ ನೀವು ಪತ್ತೆ ಹಚ್ಚಿ ನೀವು ಎನ್ಕ್ವೈರಿ ಮಾಡೋದು. ನಾನು ಯಾಕಂದ್ರೆ ಹೇಳಕ್ ಹೋಗಲ್ಲ.
ಇಲ್ಲ, ಕೆಲವು ಪೊಲೀಸ್ ಕೆಲವು ಕೆಲವು ಪೊಲೀಸ್ ಅಧಿಕಾರಿಗಳು ಉದ್ದೇಶಪೂರ್ವಕವಾಗಿ ಹಲ್ಲೆ ಮಾಡುವ ಇಂಟೆನ್ಷನ್.
ನೋಡ್ರಿ, ಕೆಲವು ಪೊಲೀಸ್ ಅಧಿಕಾರಿಗಳಿಗೆ ಲಿಂಗಾಯತ ಸಚಿವರು, ಲಿಂಗಾಯತ ಶಾಸಕರು ಹೊಟ್ಟೆ ಕಿಚ್ಚಿತ್ತು.
ಅಂತವ್ರು ಯಾರು ನೀವು ಗುರುತಿಸಿದ್ರಿ?
ಕೆಲವು ಪೊಲೀಸ್ ಅಧಿಕಾರಿಗಳಿಗೆ ಪಂಚಮಸಾಲಿ ಹೋರಾಟ ಹೊಟ್ಟೆ ಕಿಚ್ಚಿತ್ತು. ಎಲ್ಲೇ ಒಂದ್ ಕಡೆ ಟಾರ್ಗೆಟ್ ಇತ್ತು. ಹೆಂಗಾರ ಮಾಡಿ ತಮ್ಮ ಹಳೆ ಸೇಡ್ ತೀರ್ಸಬೇಕಂತೇಳಿ ತಮ್ಮ ಪೊಲೀಸ್ ಇಲಾಖೆ ನೀತಿ ನಿಯಮಗಳನ್ನು ತೂರಿ ಮಾರಣಾಂತಿಕ ಹಲ್ಲೆ ಮಾಡಿದ್ದಾರೆ. ಅವ್ರು ಯಾರ್ಯಾರು ಮಾಡ್ಯಾರ, ಯಾರು ಲಾಠಿ ಹಿಡ್ಕೊಂಡು ಗೊತ್ತೈತಿ.
ಅಲ್ಲ, ಸರ್ಕಾರದ ಆದೇಶ ಇದ್ರೆ ಒಂದ್ ಲಾಠಿ ಹೊರಗೆ ಬರಲ್ಲ ಸ್ವಾಮೀಜಿ.
ಅದೇ ಅದಕ್ಕೆ ಹೇಳಿದ್ನಲ್ರಿ, ಮುಖ್ಯಮಂತ್ರಿ ಆದೇಶ ಇಲ್ಲದೆ ಇವ್ರು ಯಾಕೆ ಲಾಠಿ ಹಿಡ್ಕೊಂಡು ಸಾಧ್ಯ ಐತಿ? ಮುಖ್ಯಮಂತ್ರಿಗಳು ಆದೇಶ ಇಲ್ಲದೆ ಹೊರತು ಮಗ ಮುಖ್ಯಮಂತ್ರಿ ಆದೇಶ ಮೀರಿ ಮಾಡಿದ್ರೆ ಮುಖ್ಯಮಂತ್ರಿ ಸಸ್ಪೆಂಡ್ ಮಾಡ್ಲಿ ಕೂಡಲೇ.
ಈಗ ನಿನ್ನೆ ಮುಖ್ಯಮಂತ್ರಿಗಳ ಗಮನಕ್ಕಿಲ್ಲದೆ ಮಾಡಿದ್ರಂದ್ರೆ ನಿನ್ನೆ ಮಾಡ್ತಿದ್ರು ಸಿಎಂ ಅವರು.
ಹ್ಮ್ ಅದಕ್ಕೆ ನಾನು ಹೇಳಿದ್ನಲ್ಲ ಸಾದೇವ, ಒಬ್ಬ ಸಾಮಾನ್ಯ ಪೊಲೀಸ್ ಟೈಪ್ ಪೊಲೀಸ್ ಕಾನ್ಸ್ಟೇಬಲ್ ಕೋಲ್ ಎತ್ಬೇಕಾದ್ರೂ ಸಿ ಪಿ ಐ ಬೇಕು, ಸಿ ಪಿ ಐ ಕೋಲ್ ಎತ್ತಪ್ಪ ಅಂದ್ರೆ ಎಸ್ ಪಿ ಬೇಕು, ಎಸ್ ಪಿ ಕೋಲ್ ಎತ್ಬೇಕಪ್ಪ ಅಂದ್ರೆ ಎ ಜಿ ಮಾ I D G P ಮಾಡಬೇಕು, ಮತ್ತೆ A D G P order ಮಾಡಕಪ್ಪ ಅಂದ್ರೆ ರಾಜ್ಯದ ಮೂಲ ದೊರೆ ಯಾರ್ದು ಅವರು ಆದೇಶ ಮಾಡೋಕ್ಕಾಗತ್ತಿಲ್ಲ.
ಘಟನೆ ಗೊತ್ತಾಯ್ತಲ್ಲ ಸಿಎಂ ಅವ್ರಿಗೆ.
ನನ್ನ ಮಾತು ನೀನು ಮಾಡಿರಪ್ಪ ಸಸ್ಪೆಂಡ್ ಮಾಡಲಿ ಮುಖ್ಯಮಂತ್ರಿಗಳು. ನಾನು ಮಾಡಿಲ್ಲ, ನಾನು ಆದೇಶ ಮಾಡಿಲ್ಲ ಅಂದ್ರೆ ಮುಖ್ಯಮಂತ್ರಿ ಕೂಡಲೇ ಅವರು ಸಸ್ಪೆಂಡ್ ಮಾಡಲಿ, ನಿಮ್ಮ ಬಗ್ಗೆ ನಮ್ಗೆ ಗೌರವ ಹೆಚ್ಚಾಗತ್ತೆ.
ಪೊಲೀಸರು ಇಷ್ಟೊಂದು ದೌರ್ಜನ್ಯ ಮಾಡುವುದು ಬೇಕಿತ್ತಾ? ನಮ್ಮ ಸಮುದಾಯದ ಹೆಸರು ಕೆಡಿಸುವ ಹುನ್ನಾರ ಮಾಡಿದ್ರು. ಮೊದಲು ಪೊಲೀಸರ ಮೇಲೆ ಕಲ್ಲು ಎಸೆದಿದ್ದು ಬಿನ್ ಡ್ರೆಸ್ ಮೇಲೆ ಇದ್ದ ಪೊಲೀಸರು ಪೊಲೀಸರು ವ್ಯವಸ್ಥಿತವಾಗಿ ಹಲ್ಲೆ ಮಾಡಿದ್ದಾರೆ. ನಮ್ಮ ಸಮಾಜದ ರೈತರ ಮೇಲೆ ದಾಖಲಾದ ಪ್ರಕರಣವನ್ನ ಹಿಂಪಡಿಬೇಕು ಎಂದು ಒತ್ತಾಯಿಸಿದ್ರು.
ನೀವು ಟಿವಿಯಲ್ಲಿ ನೋಡಿದಿರಿ, ಇಷ್ಟೆಲ್ಲ ನೀವು ಕಣ್ಣಿಂದ ನೋಡಿದ್ದು ಕಿವಿಯಿಂದ ಕೇಳಿದ್ದು ಸುಳ್ಳಾಗತ್ತಾ? ಯಾವ್ದೋ ಒಂದು ಹೇಳಿಕೆ ಮಾತ್ರ ಕೇಳ್ತೀರಿ. ನೀವು ಕಣ್ಣಿಂದ ನೋಡಿರಿ, ಕಿವಿಯಿಂದ ಕೇಳಿರಿ, ನಿಮಗೆಲ್ಲ ಮಾಧ್ಯಮದಲ್ಲಿ ಸತ್ಯ ಗೊತ್ತೈತಿ. ನನ್ನ ಮಾತು ನಂಬೇಡ್ರಿ, ಮುಖ್ಯಮಂತ್ರಿ ನಮ್ಮ ಮಾಧ್ಯಮದಲ್ಲಿ ಪ್ರಾಕ್ಟಿಕಲ್ ಇದ್ರೆ ನೀವು ಯಾರು ಅಲ್ಲೇ ಮಾಡ್ಯಾರ, ಯಾರಿಗೆ ಹೆಂಗ್ ಹೊಡೆದಾರ, ಫಸ್ಟ್ ಯಾರು ಹ್ಯಾಂಡಲ್ ಮಾಡ್ಯಾರ. ನಮ್ ಜನ ಅಂದ್ರೆ ಅಶಾಂತಿ ಮಾಡೋ ಸಾಧ್ಯತೆ ಐತೆ,
ಇಲ್ಲ, ಅವ್ರು ಮಾಡಿದ್ದು ಸರಿ ಇದೆ ಅಂತ ಸಮರ್ಥನೆ ಮಾಡ್ಕೊಂಡಿದ್ದಾರೆ. ಈಗ ಲಾಠಿ ಚಾರ್ಜ್ ಮಾಡಿದ್ದಲ್ಲ ಸರಿ ಇದೆ ಅಂತ.
ಚಾಚು ತಪ್ಪದೆ ನಾವು ಹೈಕೋರ್ಟ್ ಆದೇಶವನ್ನ ಪಾಲಿಸಿದ್ದೇವೆ ಅಂತ.
ಅದನ್ನ ಖಂಡಿಸ್ತೇವೆ. ಅದು ಒಂದು ರೀತಿ ಸರ್ವಾಧಿಕಾರಿ ಧೋರಣೆ. ನಾವು ಪ್ರಜಾಪ್ರಭುತ್ವದ ಹೊರತು ಬ್ರಿಟಿಷರ ಕಾರ್ಯಾಂಗ ವ್ಯವಸ್ಥೆ ನಾವಿಲ್ಲ. ಕಾರ್ಯಾಂಗದವರು ಸರ್ಕಾರ ಹೇಳಿದ ಮಾತನ್ನು ಕೇಳಬೇಕು ಹೊರತು ಸರ್ವಾಧಿಕಾರಿ ಧೋರಣೆ ನೀವು ಮಾಡಿರಪ್ಪ ಅಂದ್ರೆ ಸರ್ಕಾರ ಮೇಲೆ ಕ್ರಮ ಕೈಗೊಳ್ಳಿ ಅಂತ.
ನಮಗೆ ಮಫ್ತಿಯಲ್ಲಿರುವಂತಹ ಪೊಲೀಸರೇ ಕಲ್ಲು ತುಳಿದ್ರು ಅಂತ ಹೇಳಿದ್ರು.
ಹ್ಮ್ ಹೌದು, ನಿಮ್ಗೆ ಎಲ್ಲ ರೆಕಾರ್ಡ್ ವಿಡಿಯೋದ ರೆಕಾರ್ಡ್ ಆಗಿದೆಯಲ್ಲ. ಬೆಂಡ್ರೆಸ್ ಹಾಕೊಂಡು ಬಂದು ಫಸ್ಟ್ ಅವರೇ ಕಲ್ತೋರ್ಯಾರ ಅಂತಂತ ಜನರ ಅಭಿಪ್ರಾಯ ಐತಿ. ಆ ಪ್ರಕಾರ ಆಗಿರ್ತಕ್ಕಂಥದ್ದು.
ಬಂದು ನಿಮ್ಮ ಮೇಲೆ
ಮಾಡುವಂತ ದ್ವೇಷ ಏನಿದೆ ಅವ್ರಿಗೆ?
ಯಾರಿಗೆ ಗೊತ್ತಿಲ್ಲ, ಟ್ರೈನಿಂಗ್ ಕೊಟ್ಟಾರ ಅವರು. ಒಟ್ಟಿ ಅವ್ರಿಗೆ ಏನಿತ್ತು, ಹದಿನೈದು ದಿವಸ ಪ್ರಯತ್ನ ಮಾಡಿದ್ರ ಹೆಂಗಾರ ಮಾಡಿ ಒಳ ಬರ್ಬ ಒಳ ಇದನ್ನ ಹತ್ತಿಕ್ಬೇಕು ಮಾಡ್ಬೇಕು, ಭಯಂಕರ ಅರೆಸ್ಟ್ ಭಯಂಕರ ಅರೆಸ್ಟ್ಮೆಂಟ್ ಮಾಡಿದ್ರ. ಅರೆಸ್ಟ್ಮೆಂಟಿಗೂ ನಾವು ಬಾಗ್ಲಿಲ್ಲ, ಜಗ್ಲಿಲ್ಲ, ಚೇರಕ್ಕೆ ಯಾವುದಕ್ಕೂ ಜಗ್ಲಿಲ್ಲ, ಬಗ್ಲಿಲ್ಲ, ಕೂಗ್ಲಿಲ್ಲ. ಇಷ್ಟೆಲ್ಲ ಮಾಡಿದ ಮೇಲೂ ಸಹ ಇವ್ರು ಪಂಚಮಸಾಲಿ ಇಷ್ಟು ಒಗ್ಗಟ್ಟೆ ಲಕ್ಷ ಮಂದಿ ಕೂಡ ಅನ್ಕೊಳ್ಳಿ, ಅವ್ರ ಹೊಟ್ಟೆಗೆ ಸಹಿತು. ಅವ್ರದ್ದೇನಿತ್ತು, ಒಟ್ಟಾರೆ ಲಿಂಗಾಯತರ ಧ್ವನಿ ಎಂದು ನಮ್ಮ ಸರ್ಕಾರ ಇದ್ದಾಗ ಕೇಳಬಾರ್ದು, ಇವ್ರು ಇಲ್ಲೇ ಓಟ್ ಹಾಕಂತ ಜಾತ್ರೆ ಮಾಡ್ಕಂತ ಅಡಿಗೆ ಮಾಡ್ಕಂತಿರ್ಬೇಕು, ಹಿಂಗೆ ನನ್ನ ಜೈಕಾರ ಹಾಕಂತಿರ್ಬೇಕು ಅಂತೇಳಿ ನಮ್ಮ ಧ್ವನಿಯನ್ನು ಅಡಗಿಸೋದು ಪ್ರಯತ್ನ ಮಾಡಿದ್ರು. ಈ ಹೋರಾಟ ಧ್ವನಿ ಶಾಸಕರ ಧ್ವನಿ ಅಡಗಿಸಿರ್ಬೋದು, ಸಚಿವರ ಧ್ವನಿ ಅಡಗಿಸಿರ್ಬೋದು, ಅಧಿಕಾರಿಗಳ ಧ್ವನಿ ಅಡಗಿಸಿರ್ಬೋದು, ಆದ್ರೆ ಹೋರಾಟಗಾರ ಧ್ವನಿ ಅಡಗಿಸಲಿಕ್ಕೆ ಸಾಧ್ಯ ಇಲ್ಲ.
ಈಗ ಸ್ವಾಮೀಜಿಗಳು ಸ್ವಾಮೀಜಿಯವರೇ.
ಸ್ವಾಮೀಜಿ, ಎಷ್ಟು ಜನ ಎಷ್ಟು ಜನ ಗಾಯಗೊಂಡಿದ್ದಾರೆ ಸ್ವಾಮೀಜಿ ಟೋಟಲ್ ಸಮಾಜ ಬಾಂಧವರು?
ರಾಜ್ಯ ಕಾಂಗ್ರೆಸ್ ಸರ್ಕಾರ ಲಿಂಗಾಯತ ವಿರೋಧವಾಗಿದೆ, ಲಾಠಿ ಚಾರ್ಜ್ ಮಾಡಿದ ಮೇಲೆ ಮಾತುಕತೆಗೆ ಕರೀತೇವೆ ಎಂದು ಹೇಳಿಕೆ ನೀಡಿದ್ರು. ಮೊದಲೇ ಹೇಳಿದ್ರೆ ಹೋಗ್ತಾ ಇದ್ವು. ಪೊಲೀಸ್ ಅಧಿಕಾರಿಗಳು ನಮ್ಮ ಸಮಾಜದ ಮೇಲೆ ಹಲ್ಲೆ ಮಾಡಿರುವ ಕುರಿತು ಕೊಂಡಸ್ಕೊಪ್ಪದ ಗ್ರಾಮದಲ್ಲಿ ಧರಣಿ ಸತ್ಯಾಗ್ರಹ ನಡೆಸ್ತೇವೆ ಎಂದು ಹೇಳಿದ್ರು. ಇನ್ನು ಈ ಸಂದರ್ಭದಲ್ಲಿ ಅನೇಕರು ಉಪಸ್ಥಿತರಿದ್ದರು. ವಿನೋದ್ ಕೋಲ್ಕಾರ್, ಕೆಎನ್ಎನ್ ಕನ್ನಡ, ಬೆಳಗಾವಿ.